ನಾ ಕೂಡಿಟ್ಟ ಕನಸುಗಳೆಲ್ಲವುದು ಒಂದೇ ಪ್ರಶ್ನೆ, ನನ್ನ ಸರ್ದಿ ಯಾವಾಗ ಅಂತ. ಅವಕ್ಕೇನು ಹೊರಗಿನ ಪ್ರಪಂಚಕ್ಕೆ ನಮ್ಗಳ ಪರಿಚಯನೂ ಆಗಲಿ ಅಂತ ಆಸೆ. ಹಾಗೆ ಅವ್ರ ಮಾಲೀಕ ಅಂದರೆ ಆ ಕನಸುಗಳ ಕನಸುಗಾರ, ಅವಂದು ಅದೇ ಆಸೆ ಆಗಿತ್ತು. ಆದರೆ ಇವಾಗ ಆ ಕನಸುಗಳು ಆಚೆ ಬಂದರೆ ತನ್ನ ಕಣ್ಣೆದುರೇ ಬೇರೆಯವರಿಂದ ಆ ಕನಸುಗಳು ಸಾವಾಗುತ್ತೆ ಅಂತ ಆ ಕನಸುಗಾರನಿಗೆ ಗೊತ್ತಾದ ಮೇಲೆ ಆ ಕನಸುಗಳು ಆಚೆ ಬರ್ದಿರೋ ಹಾಗೆ ತಾನೇ ಕೂಡಿಟ್ಟಂತಹ ಆ ಕನಸುಗಳು ಒಟ್ಟಿಗೆ ಇರುವಂತಹ ಆ ಪೆಟ್ಟಿಗೆಗೆ ಹಾಕಿದ ಬೀಗದ ಕೈನ ಹೂತಾಕಿ ಆ ಕನಸುಗಳು ಆಚೆ ಬರ್ದಿರೋ ಹಾಗೆ ಕುತ್ತಿಗೆ ಹಿಚ್ಕಿ ಉಸಿರು ಗಟ್ಟಿಸಿ ತಾನೇ ತನ್ನ ಕೈಯಾರೆ ಸಾಯಿಸ್ತಾ ಇದ್ದಾನೆ. ಬೇಜಾರಾಗೋ ವಿಷಯ ಏನು ಗೊತ್ತಾ? ಆ ಸಾಯೋ ಟೈಮಲ್ಲೂ ಆ ಕನಸುಗಳು ಅವ್ರ ಮಾಲೀಕ ಅಂದರೆ ಅದೇ ಆ ಕನಸುಗಾರ ಅವನಿಗೆ ಕೇಳ್ತೀಯವಂತೆ. ಪ್ರತಿ ಅಂತ್ಯದಿಂದೇನು ಒಂದು ಆರಂಭ ಇರುತ್ತಂತಲ್ಲ, ಹಾಗೆ ನಮ್ಮಂತ್ಯ ಆದಮೇಲೂ ಆ ಆರಂಭ ನಾವೇ ಆಗಿರ್ತೀವಲ್ವಾ ಅಂತ.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ, ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ.
ಪಾಪ ಆ ಕನ್ಸುಗಳಿಗೆ ಏನು ಗೊತ್ತು, ಹೋದ್ ಜೀವ ಹಿಂದಿರುಗಿ ಬರಲ್ಲ ಅಂತ.
ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.